ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ವಿಡಿಯೋನ ದಯವಿಟ್ಟು ಸಂಪೂರ್ಣವಾಗಿ ನೋಡಿ. ನನ್ನ ಸಮಯದ ಅಭಾವ ಇರೋದ್ರಿಂದ ಮತ್ತು ಜೊತೆಗೆ ತುಂಬ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಆ ಕಾರಣಕ್ಕೋಸ್ಕರ ವಿಡಿಯೋ ಮಾಡುವಾಗಲೇ 2-3 ನಿಮಗೆ ಯೂಸ್ ಆಗುವಂತಹ ಮಾಹಿತಿನ ಏನು ಮಾಡ್ತೀನಿ, 2-3 ಮಾಹಿತಿ ಏನಾದರೂ ಇದ್ದಾಗ ಅದನ್ನು ಕಂಬೈನ್ ಮಾಡಿಬಿಟ್ಟು ಒಂದೇ ವಿಡಿಯೋ ಮಾಡಿಬಿಡ್ತೀನಿ. ಸೊ ಸಪ್ರೇಟ್ ಸಪ್ರೇಟ್ ವಿಚಾರಕ್ಕೆ ಸಪ್ರೇಟಾಗಿ ನಂಬರ್ಗಳನ್ನು ಕೊಟ್ಟಿರ್ತೀನಿ. ಮತ್ತು ವಿಡಿಯೋ ಸಂಪೂರ್ಣವಾಗಿ ನೋಡಿದ್ರೆ ಎಲ್ಲ ಇನ್ಫಾರ್ಮೇಷನ್ ಕೂಡ ವಿಡಿಯೋದಲ್ಲೇ ಕೊಟ್ಬಿಟ್ಟಿರ್ತೀನಿ, ಏನೋ ಡೌಟ್ ಇಲ್ಲದೆ ಇರೋ ಥರ. ಯಾಕಂದರೆ ನಿನ್ನೆ ವಿಡಿಯೋದಲ್ಲೂ ಕೂಡ ಒಂದು ಸ್ಕೀಮ್ ಬಗ್ಗೆ, ಯೋಜನೆ ಬಗ್ಗೆ, ಬಿಸ್ನೆಸ್ಗೆ ಸಹಾಯಧನ ಕೊಡ್ತಾರೆ ಗೌರ್ಮೆಂಟ್ ಸ್ಕೀಮ್ ಅಂತ ಹಾಕಿದ್ನಲ್ಲ, ಅದರಲ್ಲಿ ಏನು ಮಾಡಿದ್ದಾರೆ, ವಿಡಿಯೋ ಸಂಪೂರ್ಣವಾಗಿ ನೋಡಿಲ್ಲ, ಅದರಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ. ಕೃಷಿ ಸಂಬಂಧಪಟ್ಟಂತಹ ಬಿಸ್ನೆಸ್ ಆಗಿರ್ಬೋದು ಅಥವಾ ಫುಡ್ ಡಿಪಾರ್ಟ್ಮೆಂಟ್, ಫುಡ್ಗೆ ಸಂಬಂಧಪಟ್ಟಂತಹ ಬಿಸ್ನೆಸ್ ಮಾಡುವಂಥವರಿಗೆ ಅಥವಾ ಆಲ್ರೆಡಿ ಇರೋವಂಥವರಿಗೆ 15 ಲಕ್ಷ ರೂಪಾಯಿವರೆಗೂ ಸಹಾಯಧನ ಇದೆ. ಅದು ಹೇಗೆ, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಎಲ್ಲವನ್ನು ಕೂಡ ಹಾಕಿದ್ದೆ ನಾನು ಸಂಬಂಧಪಟ್ಟಂತಹ ಡಿಪಾರ್ಟ್ಮೆಂಟ್ ನಂಬರನ್ನು. ಅವರಿಗೆ ಎಲ್ಲ ಫೋನ್ ಮಾಡಿಬಿಟ್ಟು ವೀಡಿಯೋ ಸಂಪೂರ್ಣವಾಗಿ ನೋಡಿಲ್ಲ, ಬೇರೆ ಬೇರೆ ಗ್ಯಾರೇಜ್ ಇದೆ ಅದಕ್ಕೆ ಲೋನ್ ಕೊಡ್ತಾರಾ ಅಂತೆಲ್ಲ ನೀವು ಪ್ರಶ್ನೆ ಕೇಳಿದ್ರಂತೆ. ಅವರ ಅಧಿಕಾರಿ ಒಬ್ಬರು ಪರಿಚಯ ಇದ್ದಾರೆ, ಅವರು ಫೋನ್ ಮಾಡಿಬಿಟ್ಟು ಹಂಗಂತಿದ್ರು, ಮೇಡಮ್ ಅದು ನೀಟಾಗಿ ಮೆನ್ಷನ್ ಮಾಡಿಬಿಡಿ ಅಂತ. ಆಲ್ರೆಡಿ ನಾನು ಮೆನ್ಷನ್ ಮಾಡಿದ್ದೆ ಮೇಡಮ್, ವೀಡಿಯೋ ಸಂಪೂರ್ಣವಾಗಿ ನೋಡಿಲ್ಲ ಅವರು ಅಂತ ಹೇಳಿದೆ ನಾನು. ಪರವಾಗಿಲ್ಲ, ಇನ್ನೊಂದು ವೀಡಿಯೋ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಅವರು ಡಿಪಾರ್ಟ್ಮೆಂಟ್ ಅವ್ರು ಕೇಳಿದ್ದಾರೆ. ನಾಳೆ ನಾನು ಅದು ಮಾಡಿ ತಿಳಿಸ್ತೀನಿ. ಸೊ ನಾನು ಏನಾದರೂ ವೀಡಿಯೋ ಹಾಕಿದಾಗ ಸಂಪೂರ್ಣವಾಗಿ ನೋಡಿ, ಆವಾಗ ನಿಮಗೆ ಫುಲ್ ಅದರಲ್ಲೇ ಆ ವಿಚಾರಗಳ ಬಗ್ಗೆ ಅಲ್ಲಿನೇ ಮಾಹಿತಿ ಇರುತ್ತೆ. ಇನ್ನು ಇವತ್ತಿನ ವಿಚಾರಕ್ಕೆ ಬರೋದಾದರೆ, ರಾಜ್ಯದ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಇದೆ. ಅದರಲ್ಲೂ ಗೃಹಲಕ್ಷ್ಮಿ ಯೋಜನೆ ಮೂಲಕ ಹಣ ತಗೋತಾ ಇರುವಂತಹ ಮಹಿಳೆಯರಿಗೆ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಕಳೆದ 3 ಕಂತಿನ ಹಣ ಗೃಹಲಕ್ಷ್ಮಿಯರಿಗೆ ತಲುಪಿಲ್ಲ. ಅಂದರೆ ಈ ಸಾಲು 2000, ಅಂದರೆ ವರ್ಷ ವರ್ಷವೂ ಒಂದೊಂದು ಸಾಲು ಅಂತ ಮಾಡ್ಕೊಂಡಿದ್ದಾರೆ. 2025-26ನೇ ಸಾಲು ಅಂತ, 2025-26ನೇ ಸಾಲಿನಲ್ಲಿ ಟೋಟಲ್ 5 ಕಂತಿನ ಹಣ ಬಾಕಿ ಇದೆ. ಸೊ ಟೋಟಲ್ 5 ಕಂತಿನ ಹಣ ಕೊಡಬೇಕು. ಅದರಲ್ಲಿ ಮೊದಲನೇ 2 ಕಂತಿನ ಹಣ ಕೊಟ್ಟಿದ್ದಾರೆ. ಮೂರನೇ ಕಂತು, ನಾಲ್ಕನೇ ಕಂತು, ಐದನೇ ಕಂತಿನ ಹಣ ಬಾಕಿ ಇದೆ. ಅದರಲ್ಲಿ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಸಾಮಾನ್ಯವಾಗಿ ಹಬ್ಬಗಳಿಗೆ ಹಾಕ್ತಾ ಇದ್ದಾರೆ. ಅಂದರೆ 2 ತಿಂಗಳಿಗೊಂದ್ಸತಿನೋ ಅಥವಾ 3 ತಿಂಗಳಿಗೊಂದ್ಸತಿನೋ ಈ ರೀತಿಯಾಗಿ ಹಣವನ್ನು ಹಾಕ್ತಾ ಇದ್ದಾರೆ. ಈಗ ವರಮಹಾಲಕ್ಷ್ಮಿ ಹಬ್ಬ ಜೊತೆಗೆ ಗೌರಿ ಹಬ್ಬ ಎಲ್ಲ ಹತ್ರ ಬರ್ತಾ ಇರೋದ್ರಿಂದ ಆ ಕಾರಣಕ್ಕೋಸ್ಕರ ಈಗ ಮೂರನೇ ಕಂತಿನ 2000 ರೂಪಾಯಿ ಹಣ ಇದೆ. ಅವರಿಗೆ ಇನ್ನೊಂದು 2-3 ದಿನಗಳಲ್ಲಿ ಹಣವನ್ನು ಹಾಕ್ತೀವಿ, 2000 ರೂಪಾಯಿ ಹಣವನ್ನು ಹಾಕ್ತೀವಿ ಅಂತ ಅಂದ್ಬಿಟ್ಟು ತಿಳಿಸಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಒಂದು 2025-26ನೇ ಸಾಲಿನ ಮೂರನೇ ಕಂತಿನ 2000 ರೂಪಾಯಿ ಏನಿತ್ತು, ಆ ಒಂದು ಹಣವನ್ನು ಟೋಟಲ್ಲು 1,24,00,000 ಮಹಿಳೆಯರು ಇವಾಗ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಮೂಲಕ ಪ್ರತಿ ತಿಂಗಳು 2000 ರೂಪಾಯಿ ಹಣವನ್ನು ತಗೋತಾ ಇದ್ದಾರೆ. ಅಂದರೆ ಪ್ರತಿ ತಿಂಗಳು ತಗೋತಾ ಇಲ್ಲ, ಬಟ್ ಪ್ರತಿ ತಿಂಗಳ ಕಂತನ್ನು ಒಂದಷ್ಟು ತಿಂಗಳಾದಮೇಲಂತೂ ಕನ್ಫರ್ಮಾಗಿ ಕೊಡ್ತಾ ಇದ್ದಾರೆ ಸದ್ಯಕ್ಕೆ. ಸೊ 1,24,00,000 ಮಹಿಳೆಯರು ಏನಿದ್ದಾರೆ ಅಷ್ಟು ಜನರಿಗೂ ಕೂಡ 2000 ರೂಪಾಯಿ ಹಣವನ್ನು ಇನ್ನೊಂದು 2-3 ದಿನದಲ್ಲಿ ಹಾಕ್ತೀವಿ ಅಂತ ಅಂದ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಮಾಹಿತಿ ಸಿಕ್ಕಿದೆ. ಇನ್ನು ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ವರ್ಗಾವಣೆ ಆಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಇದರ ಜೊತೆಗೆ 4 ಮತ್ತು 5ನೇ ಕಂತಿನ ಹಣ ಏನಿದೆ ಅದು ಬಾಕಿ ಉಳ್ಕೊಂಡಿದೆ, ಅದನ್ನು ಕ್ರೆಡಿಟ್ ಆಗಿಲ್ಲ. ಬಟ್ ಅದು ನೆಕ್ಸ್ಟ್ ಯಾವ್ದಾದ್ರು ಹಬ್ಬಕ್ಕೆ ಕೊಡ್ಬೋದು ಅಥವಾ ಇನ್ನೊಂದು ತಿಂಗಳು ಅಥವಾ 2 ತಿಂಗಳು ಬಿಟ್ಟು ಕೊಡ್ಬೋದೇನೋ. ಬಟ್ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಅಂದ್ಬಿಟ್ಟು ಒಂದಷ್ಟು ಜನ ಕಮೆಂಟನ್ನು ಹಾಕಿದರೆ, ಸೊ ಮೂರನೇ ಕಂತಿನ ಹಣ ಅಂದರೆ ಈ ವರ್ಷದ ಮೂರನೇ ಕಂತಿನ ಹಣ ಇನ್ನೊಂದು 2-3 ದಿನ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದಿನ ಮುಂಚೆನೇ ಹಾಕ್ತೀವಿ ಅಂತ ಕೂಡ ಹೇಳಿದರು. ಕೆಲವೊಂದು ಕಡೆ ಬಂದಿರ್ಬೋದೇನೋ, ಆದರೆ 2-3 ದಿನದಲ್ಲಿ ಎಲ್ಲ ಕಡೆಗೂ ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಬಂದು ನಿಮ್ಮ ನಿಮ್ಮ ತಾಲೂಕು ಪಂಚಾಯಿತಿಗಳ ಕಾರ್ಯನಿರ್ವಾಹಕ ಅಧಿಕಾರಿ ಏನಿರ್ತಾರೆ CEO, ಅವರ ಒಂದು ಖಾತೆಗೆ ಹಣ ಸಂದಾಯ ಆಗಿರುತ್ತೆ. ನಂತರ ತಾಲೂಕು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಏನಿರ್ತಾರೆ CDPO ಅವರುಗಳಿಂದ DBT ಮೂಲಕ ಫಲಾನುಭವಿಗಳಂದರೆ ನಿಮ್ಮಗಳ ಖಾತೆಗೆ ನೇರವಾಗಿ ಹಣ ಸಂದಾಯ ಆಗುತ್ತೆ ಅಂದ್ಬಿಟ್ಟು ತಿಳಿಸಿದ್ದಾರೆ. ಸೊ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣ ಬಂದಿಲ್ಲ ಅಂತಿರೋರಿಗೆ ಇದೊಂದು ಮಾಹಿತಿ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಂದೆರಡು ದಿನದಲ್ಲಿ ಹಣ ಬರುತ್ತೆ. ಕೆಲವರಿಗೆಲ್ಲ ಒಂದು ದಿನ ಮುಂಚೆ, ವರಮಹಾಲಕ್ಷ್ಮಿ ಹಬ್ಬಕ್ಕೂ ಮುಂಚೆ ಅಂದರೆ ಗುರುವಾರ ಬರುತ್ತೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ಎರಡನೇ ಉಪಯುಕ್ತ ಮಾಹಿತಿ ಬಂದು, ಇದು ಬಂದು ನಮ್ಮ ಒಂದು ರಾಜ್ಯದ ಮಕ್ಕಳು ಕಳೆದ ವರ್ಷ ಅಂದರೆ 2024-25ನೇ ಸಾಲಿನಲ್ಲಿ SSLC ಪರೀಕ್ಷೆಯನ್ನು ಬರೆದು 60%ಗಿಂತ ಹೆಚ್ಚಿಗೆ ಮಾರ್ಕ್ಸ್ ಯಾರೆಲ್ಲ ತಗೊಂಡಿರ್ತಾರೋ ಅಂಥವರಿಗೆ ಈ ಒಂದು ಪ್ರೋತ್ಸಾಹಧನವನ್ನು ಕೊಡ್ತಾ ಇದ್ದಾರೆ. 15,000 ರೂಪಾಯಿವರೆಗೆ ಪ್ರೋತ್ಸಾಹಧನ ಇದೆ. ಸೊ ನೀವು ಯಾರೆಲ್ಲ 60%ಗಿಂತ ಜಾಸ್ತಿ ಮಾರ್ಕ್ಸ್ ತೊಗೊಂಡಿದ್ರೋ ಅವರು ಅರ್ಜಿಯನ್ನು ಹಾಕ್ಬೋದು. ಅರ್ಜಿಯನ್ನು ಎಲ್ಲಿ ಹಾಕಬೇಕು, ಯಾರು ಹಾಕಬೇಕು, ಎಷ್ಟು ಹಣ ಕೊಡ್ತಾರೆ, ಹೇಗೆ ಹಣ ಕೊಡ್ತಾರೆ ಎಲ್ಲವನ್ನು ಕೂಡ ತಿಳಿಸ್ತೀನಿ. ಮೊದಲನೇದಾಗಿ ಬಂದು ಈ ಒಂದು ಹಣವನ್ನು ಕೊಡ್ತಾ ಇರೋದು ಯಾವುದೋ ಪ್ರೈವೇಟ್ ಕಂಪನಿ ಅಥವಾ ಪ್ರೈವೇಟ್ ಟ್ರಸ್ಟ್ ಅವರಲ್ಲ, ಇದು ಒಂದು ಸಮಾಜ ಕಲ್ಯಾಣ ಇಲಾಖೆಯಿಂದ ಕೊಡ್ತಾ ಇರುವಂಥದ್ದು. ನಮ್ಮ ಒಂದು ಕರ್ನಾಟಕ ಸರ್ಕಾರದ ಅಂಡರಲ್ಲಿ ಬರುವಂತಹ ಡಿಪಾರ್ಟ್ಮೆಂಟ್ ಸಮಾಜ ಕಲ್ಯಾಣ ಇಲಾಖೆಯಿಂದ ರಾಜ್ಯದ ಮಕ್ಕಳಿಗೆ ಈ ಒಂದು ಪ್ರೋತ್ಸಾಹಧನವನ್ನು ಕೊಡ್ತಾ ಇದ್ದಾರೆ. ಏನಕ್ಕೆ ಕೊಡ್ತಾ ಇದ್ದಾರೆ ಅಂತಂದರೆ, ಈ ರೀತಿಯಾಗಿ ಪ್ರೋತ್ಸಾಹಧನವನ್ನು ಕೊಟ್ಟರೆ ಮುಂದೆ ವಿದ್ಯಾಭ್ಯಾಸವನ್ನು ಕಂಟಿನ್ಯೂ ಮಾಡ್ತಾರೆ. ಸೊ ಚೆನ್ನಾಗಿ ಓದುವಂತಹ ಮಕ್ಕಳು ವಿದ್ಯಾಭ್ಯಾಸವನ್ನು ಕಂಟಿನ್ಯೂ ಮಾಡಲಿ, ಕಾಲೇಜ್ಗೆ ಸ್ವಲ್ಪ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಪ್ರೋತ್ಸಾಹಧನವನ್ನು ಕೊಡ್ತಾ ಇದ್ದಾರೆ. ಇನ್ನು ಇದಕ್ಕೆ ಎಲ್ಲ ಮಕ್ಕಳು, ಎಲ್ಲ ಸ್ಟೂಡೆಂಟ್ಸ್ ಅಪ್ಲೈ ಮಾಡ್ಬೋದು ಅಂದರೆ ಇಲ್ಲ. ಇದು ಬಂದು ಆಗಲೇ ಹೇಳ್ದಂಗೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಶೆಡ್ಯೂಲ್ಡ್ ಕ್ಯಾಸ್ಟ್ SC category ಅವರಿಗೆ ಮಾತ್ರ ಇದನ್ನು ಮಾಡಿರುವಂಥದ್ದು. ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ 2024-25ನೇ ಸಾಲಿನಲ್ಲಿ SSLC ಪರೀಕ್ಷೆಯಲ್ಲಿ ಪ್ರಥಮ ಪ್ರಯತ್ನದಲ್ಲಿ ಫಸ್ಟ್ ಅಟೆಂಪ್ಟ್ನಲ್ಲೇ 60%ಯಿಂದ 74.99% ಪಡೆದಿರುವಂತಹ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳಿಗೆ, ಅಂದರೆ SC category ಏನು ಬರ್ತಾರೆ ಆ ಒಂದು ಕೆಟಗರಿಯ ಮಕ್ಕಳಿಗೆ 7,000 ರೂಪಾಯಿ, 7,000 ರೂಪಾಯಿ ಒಂದು ಪ್ರೋತ್ಸಾಹಧನವನ್ನು ಕೊಡ್ತಾ ಇದ್ದಾರೆ. ಇನ್ನು 75%ಗಿಂತ ಜಾಸ್ತಿ ಮಾರ್ಕ್ಸ್ ತಗೊಂಡಿರುವಂತಹ ಸೇಮ್ SC category ಪರಿಶಿಷ್ಟ ಜಾತಿಯ ಏನು ಮಕ್ಕಳಿರ್ತಾರೆ ಅಂಥವರಿಗೆ 15,000 ರೂಪಾಯಿ. 60%ಯಿಂದ 74.99% ತೊಗೊಂಡಿರೋರಿಗೆ 7,000 ರೂಪಾಯಿ, 75%ಗಿಂತ ಮೇಲ್ ತಗೊಂಡಿರೋಂಥವ್ರಿಗೆಲ್ಲ 15,000 ರೂಪಾಯಿ ಪ್ರೋತ್ಸಾಹಧನ ಸಿಗ್ತಾ ಇದೆ. ಸೊ ಇದಕ್ಕೆ ಅರ್ಜಿಯನ್ನು ಹಾಕಬೇಕು. ಅರ್ಜಿಯನ್ನು ಹಾಕಿದ್ರೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ನೇರವಾಗಿ ಹಣವನ್ನು ವರ್ಗಾವಣೆಯನ್ನು ಮಾಡ್ತಾರೆ.
ಪ್ರೋತ್ಸಾಹ ಧನವನ್ನು ನೀಡೋದಕ್ಕೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ರಾಜ್ಯದ ಪಠ್ಯಕ್ರಮದಲ್ಲಿ ಅಂದರೆ ಸ್ಟೇಟ್ ಸಿಲೆಬಸ್ಸಲ್ಲಿ ಓದಿರಬೇಕು, ಸೆಂಟ್ರಲ್ ಸಿಲೆಬಸ್ಸಲ್ಲಿ ಓದಿರೋರು ಅಪ್ಲೈ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ನಮ್ಮ ಒಂದು ಸ್ಟೇಟ್ ಸಿಲೆಬಸ್ಸಲ್ಲೇ ರಾಜ್ಯ ಪಠ್ಯಕ್ರಮದಲ್ಲಿ ಓದಿರುವಂತಹ 2025ರ SLC ಪರೀಕ್ಷೆಯಲ್ಲಿ ಶೇಕಡ 60ಕ್ಕಿಂತ ಹೆಚ್ಚಿನ ಅಂಕ ಪಡೆದು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡು ಸೀಡ್ ಆಗಿರಬೇಕು, ಅಂದರೆ ಲಿಂಕ್ ಆಗಿರಬೇಕು. ಸೊ ಆಧಾರ್ ಸೀಡ್ ಆಗಿರೋವಂಥವ್ರು ಮಾತ್ರ ಅಭ್ಯರ್ಥಿಗಳು ಈ ಒಂದು ಪ್ರೋತ್ಸಾಹ ಧನಕ್ಕೆ ಅರ್ಜಿಯನ್ನು ಹಾಕ್ಬೋದು ಅಂತ ತಿಳಿಸಿದ್ದಾರೆ. ಅವರ ಖಾತೆಗೆ ಅಂದರೆ ಮಕ್ಕಳ ಖಾತೆಗೆ ನೇರವಾಗಿ DBT ಮೂಲಕ ಪ್ರೋತ್ಸಾಹಧನ ಜಮಾವನ್ನು ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳು ಡಿಸೆಂಬರ್ 31ರವರೆಗೂ ಟೈಮ್ ಇದೆ, ಅಂದರೆ ಇನ್ನೂ ತುಂಬ ಟೈಮ್ ಇದೆ. ಸೊ ಯಾರೆಲ್ಲ ಪರ್ಸೆಂಟೇಜ್ ಜಾಸ್ತಿ ತೊಗೊಂಡಿದ್ದೀರೋ ಅವರು ಅಪ್ಲೈನ ಮಾಡ್ಬೋದು. ಡಿಸೆಂಬರ್ 31ರೊಳಗಡೆ ಆಧಾರ್ ಸೀಡನ್ನು ಕೂಡ ಮಾಡಿಸ್ಬೇಕಾಗಿರುತ್ತೆ. ಯಾರೆಲ್ಲ ಮಾಡಿಸಿಲ್ವೋ ಅವರು ಆಧಾರ್ ಸೀಡನ್ನು ಮಾಡಿಸ್ಬಿಟ್ಟು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಂತ ಹೇಳಿದ್ದಾರೆ. ಅರ್ಜಿಯನ್ನು ಹಾಕೋದಕ್ಕೆ ವೆಬ್ಸೈಟ್ ಅಡ್ರೆಸ್ ಬಂದು www.swdservices.karnataka.gov.in/prizemoney PRIZEMONEY CLIENT client app app /register.swdservices.karnataka.gov.in. ಅದನ್ನ ಇನ್ನೂ ತುಂಬ ದೊಡ್ಡದಿದೆ ಅದು ವೆಬ್ಸೈಟ್ ಲಿಂಕು, ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ಬಿಡ್ತೀನಿ. ಆ ಒಂದು ಲಿಂಕ್ನ ಕ್ಲಿಕ್ ಮಾಡಿ ನೀವು ಒಂದು ಅರ್ಜಿಯನ್ನು ಹಾಕ್ಬೋದಾಗಿದೆ. ಸೊ ಅರ್ಜಿ ಸಲ್ಲಿಸಿದ ನಂತರ ಏನು ಮಾಡಬೇಕು, ಆನ್ಲೈನ್ ಅದು ಸ್ವೀಕೃತಿ ಏನು ಅಕ್ನಾಲಜ್ಮೆಂಟ್ ಸಿಗುತ್ತೆ, ಆ ಒಂದು ಸ್ವೀಕೃತಿಯನ್ನು ತಗೊಂಡು SLC marks card, ಆಧಾರ್ದು ಜೆರಾಕ್ಸು, ಜೊತೆಗೆ ನಿಮ್ಮ ಒಂದು ಜಾತಿ ಪ್ರಮಾಣ ಪತ್ರದ ಜೆರಾಕ್ಸು ಎಲ್ಲವನ್ನು ತಗೊಂಡು ನಿಮ್ಮ ಒಂದು ಶಾಲೆಯ, ನೀವು ಓದಿದಂತಹ ಶಾಲೆಯ HM ಏನಿರ್ತಾರೆ ಮುಖ್ಯೋಪಾಧ್ಯಾಯರು, ಅವರಿಂದ ಒಂದು ದೃಢೀಕರಣ ಅಂದರೆ ಸೈನನ್ನು ಹಾಕಿಸ್ಕೊಂಡು ಅಥವಾ ದೃಢೀಕರಣ ಪತ್ರವನ್ನು ತಗೊಂಡು, ಅಂದರೆ ನೀವು ಹಾಕಿರೋದು ಸರಿ ಇದೆ, ಮಾರ್ಕ್ಸ್ ಕಾರ್ಡೆಲ್ಲ ಒರಿಜಿನಲ್ ಕರೆಕ್ಟ್ ಇದೆ ಅಂತ ಅಂದ್ಬಿಟ್ಟು ಅಷ್ಟೇನೇನಿಲ್ಲ, ದೃಢೀಕರಿಸಿ ಸಹಾಯಕ ನಿರ್ದೇಶಕರು, ಗ್ರೇಡ್ 1 ಕಚೇರಿ, ಸಮಾಜ ಕಲ್ಯಾಣ ಇಲಾಖೆ, ನಿಮ್ಮ ನಿಮ್ಮ ಊರು, ನಾನಿದು ಮೈಸೂರ್ದು ಹೇಳ್ತಾ ಇದ್ದೀನಿ, ಬಾಬು ಜಗಜ್ಜೀವನ್ ರಾಮ್ ಕಟ್ಟಡ, ಆದಿಪಂಪ ರಸ್ತೆ, ಪಡುವಾರಹಳ್ಳಿ, ಮೈಸೂರು ಅಂತ ಇದೆ. ನೀವು ನಿಮ್ಮ ನಿಮ್ಮ ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆ ಏನು ಕಚೇರಿ ಇದೆ ಆ ಒಂದು ಕಚೇರಿಗೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಇದಿಷ್ಟು SLC ಮಕ್ಕಳಿಗೆ, ಅದರಲ್ಲೂ 60%ಗಿಂತ ಹೆಚ್ಚಿಗೆ ಮಾರ್ಕ್ಸ್ ತೊಗೊಂಡಂತಹ ಮಕ್ಕಳಿಗೆ ಪ್ರೋತ್ಸಾಹಧನ ಸಿಗುವಂತಹ ಮಾಹಿತಿಯಾಗಿರುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಸ್ಕಾಲರ್ಶಿಪ್ ವಿಡಿಯೋ ಬರ್ತಾ ಇದೆ, ಎಲ್ಲ ಮಕ್ಕಳಿಗೆ, ಅದು ಕ್ಯಾಟಗರಿ ಇಲ್ಲ, ಅಂದರೆ OBC ಮಕ್ಕಳಿಗೂ ಇದೆ, ಶೆಡ್ಯೂಲ್ ಕ್ಯಾಸ್ಟ್ ಮಕ್ಕಳಿಗೂ ಇದೆ, ಶೆಡ್ಯೂಲ್ ಟ್ರೈಬ್ ಮಕ್ಕಳಿಗಿದೆ, ಟೋಟಲ್ OBC ಎಲ್ರಿಗೂ ಇದೆ. ಆ ಒಂದು ಸ್ಕಾಲರ್ಶಿಪ್ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ, ಸರ್ಕಾರದಿಂದ ಸಿಗುವಂಥದ್ದು. ಅದು ಪ್ರತಿ ವರ್ಷ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಆಲ್ರೆಡಿ ಸಿಗ್ತಾ ಇದೆ. ನಾವು ಕೂಡ ಅದೇ ಸ್ಕಾಲರ್ಶಿಪ್ಪನ್ನು ತೊಗೊಂಡಂಥವ್ರು. ಸೊ ಅದಕ್ಕೆ ಅರ್ಜಿ ಹಾಕಿದವರು ಎಲ್ರಿಗೂ ಕೂಡ ಸ್ಕಾಲರ್ಶಿಪ್ ಸಿಗುತ್ತೆ. ಆಲ್ಮೋಸ್ಟ್ ಒಂದು 23,000ರಿಂದ 25,000 ರೂಪಾಯಿವರೆಗೂ ಸ್ಕಾಲರ್ಶಿಪ್ ಸಿಗುತ್ತೆ. ನಾನು ಅದನ್ನು ನಾಳೆ ಹೇಗೆ ಅಪ್ಲೈ ಮಾಡೋದು ಏನು ಅಂತ ಅಂದ್ಬಿಟ್ಟು ತಿಳಿಸ್ತೀನಿ. ಇದಿಷ್ಟು ಇವತ್ತಿನ ವೀಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.